ಮಾತಿನೊಳಗ ರೂಪ ಇರಬೇಕು, ರಸ ಇರಬೇಕು, ಗಂಧ ಇರಬೇಕು. ಅಂತ ಮಾತು ನಾವು ಸರ್ ಮಾತಾಡಿದೇವು ಅಂದ್ರ
ಕೂತ ದೈವ ಹೌದು ಹೌದು ಅನ್ಬೇಕ.
ಕೂತ ದೈವ ಅಟ್ಟೆ ಅಲ್ಲ.
ಹಾ.
6 ವರ್ಷದ ಹುಡುಗರು ಹಿಡಿದು 60 ವರ್ಷ ಮುತ್ಯಾಗೊಳಗೆ ಸಹಿತ ಅರ್ಥ ಆಗಿರ್ಬೇಕು.
ಏ ಗಪ್ರ ಏ.
ದಯವಿಟ್ಟು ಎಲ್ಲ ನನ್ನ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಎಲ್ಲಾ ನನ್ನ ಮುದ್ದು ಮಕ್ಕಳಿಗೂ ನಂದೊಂದು ವಿನಂತಿ ಏನಪ್ಪಾ ಅಂತಂದ್ರ,
ತಾಯಿ ತಂದೆಗೆ, ಏನ್ರಿಪ್ಪ?
ದಯವಿಟ್ಟು ಯಾರೂ ಸ್ವಲ್ಪ ಬಿ ದಂಗಾಲ ಮಾಡಿರ್ಬೇಡ.
ಸ್ವಲ್ಪ ಶಾಂತ ರೀಪ್ಪ, ಶಾಂತ.
ಬರೇ ಈ ಜಾಗದಾಗ ಒಂದ ಸೂಜಿ ಬಿದ್ರ ಸಹಿತ ಸಪ್ಪಳ ಹಂಗ ಆಗ್ಲಾರ್ದಂಗ ತಾವೆಲ್ಲಾರು ನೋಡ್ಕೊಂಡು ಹೋಗ್ಬೇಕು. ನಿಮಗೆಲ್ಲಾರಿಗೆ ನಂದೊಂದು ಶರಣು ಶರಣಾರ್ಥಿಯನ್ನ ಹೇಳೋದು ಮಾತು.
ಹೇಳ್ರಿಪ್ಪ, ಹೇಳ್ರಿ.
ದಯವಿಟ್ಟು ಯಾಕೆ ಶರಣು ಶರಣಾರ್ಥಿ ಹೇಳೋದು ಮೊದಲ, ಇಲ್ಲಿ ಕೂಡಿದಂತ ಎಲ್ಲ ನನ್ನ ಆತ್ಮೀಯ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಇದೇ ಒಂದು ಅಂದೇವಾಡಿ ಗ್ರಾಮದ ಎಲ್ಲಾ ಕಲಾ ಬಳಗದವರಿಗೂ, ತಾಯಿ ಬಳಗದವರಿಗೂ, ತಂದೆ ಬಳಗದವರಿಗೂ, ಮುದ್ದು ಮಕ್ಕಳಿಗೂ
ಯಾಕ್ರಿಪ್ಪ? ಆಹಾ.
ಹೌದಾ?
ಶರಣು ಶರಣಾರ್ಥಿ. ಯಾಕಪ್ಪ ಅಂತಂದ್ರ ಇವತ್ತ ಏನೋ ನಮ್ಮನ್ನ ಹೆಂಗ ಕ್ಷಮೆ ಮಾಡ್ಬೇಕಪ್ಪ ಅಂತಂದ್ರ, ನಾವು ಸರ್ವೇ ಸಾಧಾರಣವಾಗಿ ಮಾತ ಕೊಟ್ಟ ಪ್ರಕಾರ ಇಲ್ಲಿ 10 ಗಂಟೆಗೆ ಬಂದು ಕಾರ್ಯಕ್ರಮ ಚಾಲು ಮಾಡಬೇಕಾಗಿತ್ತು.
ಹೆಂಗ್ರಿಪ್ಪ ಅದು? ಆಹಾ, ಏನಾಗಿದೆಪ್ಪ ಬರಾಗ ದಾರ್ಯಾಗ?
ಏನೋ ಅನಿವಾರ್ಯ ಟೈಮ್. ಅದಕ್ಕೆ ಹೇಳ್ಯಾರ, ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು, ಪೂರ್ವ ಜನ್ಮದ ಕರ್ಮ ಇದಿ ಬೆನ್ನ ಬಿಡದಯ್ಯ.
ಬಿಡದಯ್ಯ.
ಇದಿಗಂಜಿ ಕಾಡವನ್ನ ಸೇರಿದರೆ ಹುಲಿ ತಿನ್ನುವುದು ಬೆನ್ನ ಬಿಡದಯ್ಯ.
ಹೌದು, ಹುಲಿಗಂಜಿ.
ಹುಲಿ ಗಂಜಿ ಹುತ್ತಿನೋಳು ಸೇರಿದರೆ ಸರ್ಪ ಕಚ್ಚುವುದು ಬೆನ್ನ ಬಿಡದಯ್ಯ.
ಸರ್ಪ ಕಂಜಿ.
ಸರ್ಪ ಕಂಜಿ ಭವದೋಳು ಬಂದರೆ ನೀನು ಮಾಡಿದ ಕರ್ಮ ಬೆನ್ನ ಬಿಡದಯ್ಯ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದ್ರು.
ಹೌದು ಹೌದು, ಹೇಳ್ಯಾರಿಪ್ಪ, ಮಾತು ಹೇಳ್ಯಾರ.
ಅಕ್ಕ ಮಾದೇವಿ ಹೇಳಿದಳ ಮಾತ. ಇದನ್ನು ಯಾಕೆ ಹೇಳ್ಬೇಕೈದು ಮುಂದೆಲ್ಲ ಲಕ್ಷ್ಯ ಇಡ್ರಿ.
ಯಾಕೆ ಹೇಳ್ಬೇಕಾಗಿದೆಪ್ಪ ಇದೇ ಮಾತಾ?
ಇವತ್ತಿನ ದಿವಸ ಇದೇ ಒಂದು ಅಂದೇವಾಡಿ ಗ್ರಾಮಕ್ಕೆ ನಾವು ಬರ್ಬೇಕಾಗಿದ್ರೆ 10 ಗಂಟೆಗೆ ಬರ್ತೇವೆ ಅಂತೇಳಿ ಮಾತು ಕೊಟ್ಟಿದ್ದೆವು.
ಹೌದು.
ಆದ್ರೂ ಅನಿವಾರ್ಯ ಟೈಮ್ ಏನೋ ಇವತ್ತ ನಮ್ಮ ಜೀಪಿಂದು ಟೈರ್ ಒಡಿತು.
ಹೌದು ಹೌದು, ಹೊಡೆದ್ರಿಪ್ಪ.
ಹಾದಿ ಒಳಗ ಪುಣ್ಯ ಕಟ್ಕೊಂಡ್ರು ಒಬ್ರು. ಏನಪ್ಪಾ ಅಂತಂದ್ರ ಒಂದು ಟೇಪಣಿ ಕೊಟ್ರು.
ಹೌದು.
ಮತ್ತ ಬಂದು ಇಂಡಿಗೆ ಅದನ್ನ ಬದಲಾಯಿಸಿ ಮತ್ತ ಅದನ್ನ ಬರ್ಬೇಕಾದ್ರೆ ಇಲ್ಲಿಗೆ ಟೈಮ್ ಎಷ್ಟು ಹೆಚ್ಚಾಯ್ತಪ್ಪ ಅಂತಂದ್ರೆ 2 ತಾಸು ಟೈಮ್ ನಮ್ಮ ಕಡೆ ಹೋಗ್ಯದ. ನಿಮಗೆ ಎಲ್ಲಾರಿಗೆ ನಮ್ಮ ಸಂಘದಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ಹೇಳಿ.
ಹೌದು.
ದಯವಿಟ್ಟು ಇವತ್ತ ಒಂದು ಮಾತು ನಿಮಗೆ ನಾ ಹೇಳುವುದು, ಎಲ್ಲಕ್ಕಿಂತ ಮೊದಲು ಇದನ್ನು ಹೇಳ್ಬೇಕಾಗ್ಯದನ.
ಏನ್ರಿಪ್ಪ ಅದು ಮಾತಾ?
ಇವತ್ತ ನಿಮ್ಮ ಊರಿಗೆ ನಾವು ಏನೋ ರೊಕ್ಕ ಮಾತು ಮಾಡಿ ಬಂದಿದ್ದೇವು, ಆದ್ರೂ ನಾವು ಸ್ವಲ್ಪ ಲೇಟ್ ಆಗ್ಯದ.
2 ತಾಸು ಲೇಟ್ ಆಗ್ಯದ.
ಲೇಟ್ ಆಗ್ಯದ.
ಹೌದು.
ಆದ್ರೂ ಇಲ್ಲಿ ಕೂಡಿದಂತ ನನ್ನ ತಾಯಿ ಬಳಗದವ್ರಿಗೂ, ತಂದೆ ಬಳಗದವ್ರಿಗೆ, ನನ್ನ ಮುದ್ದು ಮಕ್ಕಳಿಗೆ ನೋಡಿದ್ರ, ಇನ್ನು ಮ್ಯಾಲ ಇದೇ ಒಂದು ಅಂದೇವಾಡಿ ಗ್ರಾಮಕ್ಕೆ ನಾವಾದ್ರೂ ಯಾರಾದ್ರೂ ಇಲ್ಲಿ ಒಂದು ಹುಡುಗರು ಫೋನ್ ಹಚ್ಚಲಿ, ಒಬ್ರು ಹಿರಿಯರ ಫೋನ್ ಹಚ್ಚಲಿ, ಒಬ್ರು ನನ್ನ ತಾಯಿ ಬಳಗದವ್ರ ಫೋನ್ ಹಚ್ಚೋರು ಇವತ್ತು ನಮ್ಮ ಊರಿಗೆ ಕಾರ್ಯಕ್ರಮ ಬರ್ಬೇಕಂತ ನೀವು ಹೇಳಿದ್ರಂದ್ರ,
ಆಹಾ.
ಹೌದಾ?
ನಿಮಗೊಂದು ನನ್ನೊಂದು ವಿನಂತಿ ಅದ, ಒಂದು ವಿಶ್ವಾಸ ಅದ. ನೀವು ಬರೇ ಫೋನ್ ಹಚ್ಚಿರಿ, ನಿಮ್ಮಲ್ಲಿ ರೊಕ್ಕ ಮಾತು ಮಾಡೋದೇ ಹಾಡ್ತೇವೆ ಅಂತ ಹೇಳಿ ತಮಗೆ ಶರಣು ಶರಣಾರ್ಥಿಯನ್ನು
ಓಕೆ ಓಕೆ ಓಕೆ.
ಇರ್ಲಿ. ತಾವೆಲ್ಲ ನಮ್ಮ ಆಗುವಂತ ತಪ್ಪನ್ನು ಉಡ್ಯಾ ಹಾಕೊಂಡ್ರಿ ಶರಣು ಶರಣಾರ್ಥಿಯನ್ನ ಹೇಳಿ.
ಹೇಳಿ.
ಅದಕ್ಕ ಹೇಳ್ತಾರ ಮಹಾತ್ಮರು, ಇವತ್ತಿನ ದಿವಸ ಈ ಜಾಗ ಇಂಥ ಮಹಾತ್ಮರ ಸೇವೆ, ಶರಣರ ಸೇವೆ ಇವೆಲ್ಲಾರು ಸಿಗಬೇಕಾಗಿದ್ರೆ ಇದು ಎಲ್ಲ ಪೂರ್ವ ಜನ್ಮದ ಪುಣ್ಯದ ಫಲ ಇದ್ರೆ ಸಿಗ್ತದ.
ಹೌದಾ? ಹೌದ್ ಹೌದ್ ಸಿಗ್ತದ್ರಿಪ್ಪ.
ಈಗಾಗಲೇ ನಮ್ಮ ಕಮಿಟಿ ಹಿರಿಯರು ಹೇಳಿಬಿಟ್ಟಾರೆ, ಎರಡು ಮ್ಯಾಳಗಳ ಹೆಂಗ ನಡಿಬೇಕು, ಯಾವ ಹಾದಿಯಾಗ ನಡಿಬೇಕು, ಎಷ್ಟು ಮಾತಾಡ್ಬೇಕನ್ನಂತ ಮಾತುಗಳನ್ನು ಹೇಳ್ಯಾರ.
ಕಮಿಟಿ ಅವ್ರು ಈಗಾಗಲೇ ಹೇಳ್ಯಾರಿಪ್ಪ.
ಆ ರೀತಿಯಾಗಿ ನಡೀತೈತೆ ಹೇಳಿ ನನ್ನ ಕಮಿಟಿ ಹಿರಿಯರಿಗೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳಿ ಇವತ್ತಿನ ದಿವಸ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತ ಗುರುಗೌರಿ ಸೋಮೇಶ್ವರ ಪಾದಕ್ಕೆ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ
ಹೇಳಿ. ಹಾ ಹಾ ಸಲ್ಲಿ ಸುತ್ತ
ಕೈಲಾಸದಲ್ಲಿ ಗುರುನಾಥನ ಸೇವೆಯನ್ನ ಮಾಡಿ ಸಾಣಿ ಬೇರಾಗಿ ಸಮದ ಸರ್ಗಂಧ ಕೊಡ್ಡಾಗಿ ನವಿದ ಗುರುವಿನ ಸಂಬಂಧ ತನ್ನ ಶರೀರ ಮುಡುಪಿಟ್ಟ
ಮಾಡಿ ಆಹಾ ಯಾರಿಪ್ಪ ಇವರು?
ಅಂತ ಗುರುವಿನನ್ನ ಕರೆದುಕೊಂಡು ಈ ಧರಿಗಳದ ಬಂದು ಮೂರರ ಮುಂಗಡಿಯಲ್ಲಿ ಕಲ್ಲಗತ್ತಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿದಂಥವರು,
ಆಹಾ ಯಾರಿಪ್ಪ ನನ್ನಪ್ಪ?
ಪವಾಡ ಪುರುಷನಾದಂಥವರು, ಸಿದ್ಧ ಪುರುಷನಾದಂಥವರು, ನಾಡ ಗೌಡ ಅನಿಸಿದಂಥವರು, ಯೋಗಿನಾದ ಮೋಘ ಸಿದ್ಧನ ಕ್ರತುಗತಿ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಹೌದಾ?
ಸಲ್ಲಿ ಸುತ
ಕೈಲಾಸದೊಳಗ ಗುರುವಾಗಿ ಮರ್ತ್ಯಲೋಕದಲ್ಲಿ ಮಾಯದ ಮಗ ಅನಿಸಿದಂಥವರು, ಆರೇ ನಾಡದ ಅರಸ ಗಂಗಿ ನಾಡದ ಪುರುಷ,
ಹೌದ್ ಯಾರಿಪ್ಪ? ಹಾ
ತಾಯಿನ ಕನ್ನವ್ವ ತಂದೆ ಜಬಗೊಂಡಗೌಡರ ಹೊಟ್ಟಿದಿಂದ ಹುಟ್ಟಿ ಬಂದು
ಆಹಾ ಯಾರಿಪ್ಪ ಇವರು?
ಯೋಗಿನಾದ ಮೋಘ ಸಿದ್ಧಗ ಪ್ರೀತಿಯ ಮಗನಾದಂಥವರು, ಏಳ ಮಠದ ಒಡಿಯ ಅನಿಸಿದಂಥವರು, ಯಾವ ಡೋಣಜ ಮಾಧುಲಿಂಗನ ಪಾದಕ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಆಹಾ ಯಾರಿಪ್ಪ ಇವರು?
ಸಲ್ಲಿ ಸುತ
21 ಮಂದಿ ಧರ್ಮರೊಳಗ ಅವತಾರಗಳನ್ನು ಎತ್ತಿ ಹಿಂಡ ಸಿದ್ಧರೊಳಗ ಪುಂಡ ಸಿದ್ಧನಿಸಿಕೊಂಡು
ಆಹಾ
ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲಾ ಉಮದಿಯಲ್ಲಿ ವಾಸವನ್ನು ಮಾಡಿದಂಥವರು
ಯಾರಿಪ್ಪ ನನ್ನಪ್ಪ?
ವೀರ ಮಲಕಾರ ಸಿದ್ಧನ ಪಾದಕ್ಕೆ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಹೇ ಚಿಕ್ಕೋಳೆ ಗಬ್ರ ಎಲ್ಲಿ ಚಜ್ಗಾಕ್ಲಾತಾರತ್ನ ಹೋರಿ
ಇವರಿಗೆ ಜರ ಅಗಲಸರು ಎಲ್ಲರಿಗೆ ಜರಾನೆ.
ಹೋರಿ ಹೋರಿ ಎದ್ದು ಹೋರಿ ಕಡೆ.
ಇದೇ ಒಂದು ಮಹಾರಾಷ್ಟ್ರದೊಳಗ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕದೊಳಗ
ಆಹಾ
ಮಂದಲಾಪುರದಲ್ಲಿ ಹುಟ್ಟಿ ಮಹಾರಾಷ್ಟ್ರದೊಳಗ
ಹೌದು
ಇದೇ ಒಂದು ಮಂದಲಾಪುರದಲ್ಲಿ ಹುಟ್ಟಿ ಮುಮ್ಮೆಟ್ಟ ಗುಡ್ಡಕ್ಕ ಹೋಗಿ ಸಿದ್ಧಾಶ್ರಮವನ್ನು ಕಟ್ಟಿ
ಕಟ್ಟಿ
ಇಡೀ ಅಮೋಘ ಸಿದ್ಧನ ಸಂತತಿ ಮ್ಯಾಳೊಳಗೆಲ್ಲ ಜ್ಞಾನದ ಜ್ಯೋತಿಯಾಗಿ ಗುರುವಾಗಿ ವಿದ್ಯೆಯನ್ನು ಕೊಟ್ಟಂತವರು,
ಯಾರಿಗಪ್ಪ ಇವರು?
ಕವಿ ಅನಿಸಿಕೊಂಡು ಮುತ್ತನಿಸಿಕೊಂಡು ಜಗದ ಉದ್ಧಾರ ಮಾಡಿ ಜಗದ ಕಲ್ಯಾಣ ಮಾಡಿ ಸದ್ಯ ಮುಮ್ಮೆಟ್ಟದಲ್ಲಿ ಆಸನಕ್ಕೆ ಕೊತ್ತಂತ ನನ್ನ ಗುರುವಾದ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಪಾದಕ ಕೂಡ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಆಹಾ. ಸಲ್ಲಿಸುತ್ತ
ನನ್ನ ಆರಾಧ್ಯ ದೇವರಾದಂತ
ಹೌದು.
ಇಂಡಿ ತಾಲೂಕು ಬಸನಾಳ ಗ್ರಾಮದಲ್ಲಿ ವಾಸವನ್ನು ಮಾಡಿದಂಥವರು ಅಮೋಘ ಸಿದ್ಧ ನನ್ನಪ್ಪ ಶವರ ಸಿದ್ಧನ ಪಾದಕ ಕೂಡ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತ ಅದೇ ರೀತಿಯಾಗಿ ಇವತ್ತಿನ ಈ ಕಾರ್ಯಕ್ಕೆ ಕಾರಣೀಕರ್ತರನಿಸಿದೊಂದು ಈ ಊರಿನ ಒಂದು ಕಾಮಧೇನು ಕಲ್ಲು ಪ್ರೇಕ್ಷೆಯಾಗಿ ಭಕ್ತರ ಬಾಳಿಗೆ ಒಂದು ಬಂಗಾರದ ಬೆಳಕ ತೋರುವಂತವರು
ಯಾರಿಪ್ಪ ಇವರು? ಸಲ್ಲಿಸುತ್ತ ಆಹಾ. ಯಾರಿಪ್ಪ ಇವರು?
ಇದೇ ಒಂದು ಅಂದೇವಡಿ. ಅಂದೇವಡಿ ಅಂದ್ರೆ ಈ ಅಕ್ಕಲಕೋಟ ತಾಲೂಕದಾಗ ಮೂರದ, ಹೌದಲ್ರಿ?
ಹೌದು. ಹೌದ್ರಿ.
ಈ ಅಂದೇವಾಡಿ ಯಾವಾದ್ರಿ? ಹಾ, ಇದು ಜಾಗೀರ್ ಅಂದೇವಾಡಿ.
ಇದು ಜಾಂಗೀರ ಅಂದೇವಾಡಿ.
ಈ ಜಾಗದೊಳಗ ಜಾಗೀರತ್ ನೋಡಿ ಎಟ್ಟ ಹೆಸರು ಸುತ್ತೈತಿ.
ಹಾ.
ಈ ಜಾಗದೊಳಗ ವಾಸ ಯಾರ್ದಪ್ಪ ಅಂತಂದ್ರ
ಯಾರಿಪ್ಪ?
ಯಾವ ನನ್ನಪ್ಪ ಶವರ ಸಿದ್ಧನ ಒಂದು ವಾಸ ಐತಿ.
ಹೌದು.
ಈ ಶವರ ಸಿದ್ಧ ತಮ್ಮ ಬಾಳಿಗೆ ಬಂಗಾರದ ಬೆಳಕಾಗಿ ಪ್ರತಿ ಒಬ್ಬರ ಮನಿ ಒಳಗ ನೆನೆಸಿದೊಳಗ ಸಹಿತ ಕನಿಸಿನೊಳಗ ಬರುವಂತ ಯಾರಪ್ಪ ಅಂತಂದ್ರ ಇದೇ ಒಂದು ಶೌರ್ಯ ಸಿದ್ಧ ಅಂತೇಳಿ
ಹೌದು. ಯಾರಿಪ್ಪ?
ಹೌದು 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 ಹೌದು.
ಸಭಾದ ಕೇಳ್ತಳಂತ ಮಾತು. ಅದಕ್ಕೆ ಯಾರು ಅವ್ರ ನಂಬುತ್ತೀರಿ, ಯಾರು ವಿಶ್ವಾಸ ಇಡ್ತೀರಿ, ನನ್ನಪ್ಪ ಶೌರ್ಯ ಸಿದ್ಧ ಕೈ ಬಿಡುದಿಲ್ಲ ಅಂತೇಳಿ ತಮಗೆಲ್ಲರಿಗೆ ಶರಣು ಶರಣಾರ್ಥಿ ಹೇಳುವುದದ.
ಹೌದು.
ನನ್ನಪ್ಪ ಶೌರ್ಯ ಸಿದ್ಧನ ಪಾದಕ್ಕೆ ಕೂಡ ನಮ್ಮ ಸಂಘದ ಪರವಾಗಿ, ನಮ್ಮ ಜೊತೆಯಲ್ಲಿ ಹಾಡುವಂತ ಮುತ್ತೂರು ಸಂಘದ ಪರವಾಗಿ ಕೋಟಿ ಕೋಟಿ ಶರಣಗಳನ್ನು ಹೇಳಿ, ಅದೇ ರೀತಿಯಾಗಿ ನಮ್ಮ ಜೊತೆಯಲ್ಲಿ ಹಾಡುವಂತ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ
ಹಾ. ಹೇಳಿ ಹೇಳಿ. ಹೌದು.
ಆಹಾ.
ಒಂದು ಮುತ್ತೂರು ಗ್ರಾಮದ ಆ ಮುತ್ಯ ಮಾಳಿಂಗರಾಯ ಬೀರದೇವರು ರೇವಣಸಿದ್ದೇಶ್ವರ ಕಲಾ ಗಾಯನ ಸಂಘ ಒಂದು.
ಇದು ಒಂದು ಸಂಘ.
ಇನ್ನ ಅವ್ರ ಜೊತೆಯಲ್ಲಿ ಹಾಡುವಂತವ್ರು ನಮ್ಮ ಮ್ಯಾಳ ಯಾವ್ದಪ್ಪ ಅಂತಂದ್ರೆ ಇಂಡಿ ತಾಲೂಕ.
ಆಹಾ, ಇಂಡಿ ತಾಲೂಕಿನ ಬಸರಾಳ ಗ್ರಾಮದ
ಇಂಡಿ ತಾಲೂಕ ವಿಜಯಪುರ ಜಿಲ್ಲಾ ಬಸನಾಳ ಗ್ರಾಮದ ಅಮೋಘ ಸಿದ್ಧ ಮತ್ತು ಶೌರ್ಯ ಸಿದ್ದೇಶ್ವರ ಕಲಾಗಾಯನ ಸಂಘ ನಮ್ಮದು.
ಇದು ನಮ್ಮ ಸಂಘಿಪ್ಪ.
ಎರಡೂ ಸಂಘ ಬಂದು ಈಗಾಗಲೇ ಗುರುನಾಥನ ಶಿವ ಚಾಲು ನಡೆದೈತಿ.
ಹೌದು.
ಆದ್ರೂ ಭಗವಂತನ ಶಿವ ಮಾಡೋದ್ರಾಗ, ಹಾಡೋದ್ರಾಗ, ಮಾತಾಡೋದ್ರಾಗ, ಬಾರ್ಸಾಡೋದ್ರೊಳಗ ತಪ್ಪ ದೋಷಗಳನ್ನ ಆಗ್ತಾವ.
ಹಾ ಹಾ. ಹೌದು. ಹಾಕವಲ್ರಿಪ್ಪ.
ಆ ಆಗುವಂತ ತಪ್ಪನ್ನ ಬದಿಗೆ ತೆಗೆದಿಟ್ಟು ಸತ್ಯನೇ ಕಾಪಾಡ್ತೀರಿ ತಿಳ್ಕೊಂಡು ತಾವೆಲ್ಲಾರು ಬಹಳ ದೂರ ಕೂತೀರಿ.
ಹೌದು.
ನಿಮಗೆ ತಿರ್ಗ್ಯಾನ ಕಾಲು ಬೀಳ್ಬೇಕಾದ್ರೆ ಟೈಮ್ ಬಹಳ ಹೋಗ್ತದ.
ಬಾಳ ಹೊಕ್ಕದಿಪ್ಪ ಟೈಮ.
ಈ ಮಾಯಿಕೆ ನಿಮ್ ಪಾದ ತಿಳಿ ತಮಗೆಲ್ಲರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅನ್ನ ಹೇಳಿ.
ಓಕೆ ಓಕೆ ಓಕೆ. ಹೌದು.
ಏ ಹುಡುಗರೇ ಸುಮ್ರ.
ಏ ಚಿಕ್ಕೋಳ ಗಪ್ರು.
ಗಿರಿ ಸಿಂಗಾರ ಮೋಯಿರ ವನ ಸಿಂಗಾರಮ ಕೋಗಿಲ ದಳ ಸಿಂಗಾರಮ ಕುಂಜರ ಸಭಾ ಸಿಂಗಾರಮ ಪಂಡಿತ ಅಂತ ಹೇಳಿದವರು.
ಹೌದ್ ಹೌದ್, ಹಿಂಗಂದ್ರ ನೋಡ್ರಿಪ್ಪ ಮಾತಿದು.
ವನದೊಳಗ ಕೋಗಿಲ ಒದ್ರ ಚಂದ, ಪರ್ವತದಾಗ ನೌಲು ಕುಣಿದ್ರ ಚಂದ, ರಾಜನ ದಂಡ ದರ್ಬಾರ್ ಹೊಂಟಾಗ ಆನಿ ಎಂಬಾರಿ ಇದ್ರ ಚಂದ.
ಹೌದಾ?
ಸಭಾದೊಳಗ ಬುದ್ಧಿವಂತರು ಪಂಡಿತರು ಜ್ಞಾನಿಗಳಿದ್ರ ಸಭಾ ಚಂದ ತಿಳಿ.
ಹೌದ್ ಹೌದಾ?
ಅಂತ ಸಭಾ ಬೀರಣ್ಣ ಎಲ್ಲಿ ಕುಡಿಯದಪ್ಪ ಅಂತಂದ್ರ ಇದೇ ಅಂದೇವಾಡಿ ಗ್ರಾಮದೊಳಗ ನನ್ನಪ್ಪ ಶೌರ್ಸಿದನ ಮುಂದೆ ಕೂಡ ಅಂತೇಳಿ ಸಭಾದ ಕೈ
ಎಲ್ಲಿ ಕುಡಿಯೋದ್ರಿಪ್ಪ? ಹಾ ಹಾ
ಹೌದ್ ಹೌದಾ? ಹೌದ್.
ಇಲ್ಲಿ ಎಲ್ಲಾ ಅನುಭಾವಿ ಜನ ಅದಾರ.
ಅದಾರಿಪ್ಪ.
ಯಾಕಪ್ಪ ಅಂತಂದ್ರೆ ಈ ಅಕ್ಕಲಕೋಟ ತಾಲೂಕದಾಗ ಸರ್ವೇ ಸಾಧಾರಣವಾಗಿ ಡೊಳ್ಳಿನ ಹಾಡ್ಕಿ ಮ್ಯಾಲ ಬಹಳ ಪ್ರೇಮ.
ಬಾಳ ಪ್ರೀತಿ ಅಂದ್ರೆ ಬಾಳ ಪ್ರೀತಿಪ್ಪ ಡೊಳ್ಳಿನ ಹಾಡ್ಕಿ ಮೇಲೆ ಕಾಡಿ.
ಇಲ್ಲಿ ಎರಡು ಮ್ಯಾಳಗಳಿಗೆ ಸೂಚನಾ ಹೇಳಿಬಿಟ್ಟಾರ, ಡೊಳ್ಳಿನ ಹಾಡೋರು ಹೆಂಗ್ ಮಾಡಬೇಕಪ್ಪ ಅಂತಂದ್ರ
ಹೆಂಗ್ ಮಾಡ್ಬೇಕ್ರಿಪ್ಪ?
ಅವಾಚ್ಯ ಶಬ್ದಗಳನ್ನು ವಾಪಸ್ಬಾರ್ದು.
ಹೌದ್.
ಒಳ್ಳೆ ಮಾತುಗಳನ್ನ ಒಳ್ಳೆ ನುಡಿಗಳನ್ನ ಹೇಳಬಹುದು.
ಹೌದ್.
ಇಬ್ರು ಒಂದೊಂದು ವಿಷಯನ ಹಿಡಿದು ಆ ವಿಷಯದ ಮ್ಯಾಲ ಕಡೆ ಕಾರ್ಯಕರೆ ವಿಷಯ ಹೆಂಗ ಮಾತಾಡಬೇಕು ಹಿಡಿದು ವಿಷಯಪ್ಪ ಅಂತಂದ್ರೆ ಎರಡೂ ಬಂಗಾರ ಕಾಟ ಇದ್ದಂಗ ಆಗ್ಯದ ಈಗ.
ಹೌದಾ? ಹೌದಾ?
ಗುರು ಮತ್ತ ದೇವರ.
ಹೌದಾ?
ಗುರು ದೇವರ ಹೆಂಗಪ್ಪ ಅಂತಂದ್ರ ಎರಡೂ ಒಂದು ಬಂಗಾರ ಕಾಟ ಇದ್ದಂಗದ.
ಹಾ ಹಾ
ಇದ್ರೊಳಗ ನೀವು ಯಾವಾದರೆ ಒಂದು ವಿಷಯ ಹಿಡಿದು ನಡೆಸಬೇಕು ಅಂತ ಹೇಳ್ಯಾರ ಅವರು.
ಹೇಳ್ಯಾರಲ್ರಿಪ್ಪ, ಹೇಳ್ಯಾರ.
ಗುರು ಇಲ್ಲೇನು ಬರೇ ದೇವರದಿಂದ ಕೆಲಸ ಇಲ್ಲ.
ಹೌದ್.
ಬರೇ ದೇವರಿದ್ರು ಇಲ್ಲೇ ಕೆಲಸ ಇಲ್ಲ.
ಆಹಾ. ಏನಿಲ್ಲಪ್ಪ.
ಬಹಳ ಮನುಷ್ಯನಾಗ ತಗೊಂಡು ವಿಚಾರ ಮಾಡಿ ವಿಷಯ ಇಟ್ಟಾರ.
ಇಟ್ಟಾರಲ್ರಿ.
ಇದ್ರೊಳಗ ನಾವೊಂದು ಪಾಲು ಹಿಡಿದ ವಿಷಯನ್ನ ಬೆಳೆಸಿ ಆ ನಂತರ ನಮ್ಮ ಜೊತೆಯಲ್ಲೇ ಮಾತಾಡುವಂತ ಮಾಳು ಮಾಸ್ತರ್ ಪಾಲು ಕೊಡೋನು.
ಹೌದ್ ಹೌದು.
ನಾವು ವಿಷಯ ನಮ್ಮ ಪಾಲಿಗೆ ಯಾವಾಗ ಬೇಕಪ್ಪ ಅಂತಂದ್ರ
ಹಾ ಹಾ ಯಾವಾಗ ಹಿಡಿಬೇಕಂತ ಮಾಡ್ರಿಪ್ಪ?
ನೀ ಹೇಳ್ತೆ ನಾನೇ ಹೇಳ.
ನಾನೇ ಹೇಳ್ತೀನಿ ತಿನ್ರಿ ನಾ.
ಇಲ್ಲ, ನಾ ಹೇಳ್ತೇನೆ, ಸುಮ್ಮ ಕುಂಡ್ರ ಅಟ್ಟೆ.
ಹೇಳ್ರಿ ನೀವು.
ಜಗತ್ತಿನೊಳಗ ದೇವರನ್ನೋದು ನನ್ನ ಪಾಲಿಗೆ ಉಳಿಲಿ.
ಹೌದಾ? ಜಗತ್ತಿನಾಗ ದೇವ್ರ ಅನ್ನೋದು ನಮ್ಮ ಪಾಲಿಗೆ ಇರ್ಲಿ.
ಇನ್ನು ಜಗತ್ತಿನೊಳಗ ಗುರುನಾಥನಂತದು ನಮ್ಮ ಜೊತೆಯಲ್ಲಿ ಮಾತಾಡುವಂತ ನಮ್ಮ ಅನುಭಾವಿ ಕಲಾವಂತರು ನಮ್ಮ ಮಾಳು ಮಾಸ್ತರರಿಗೆ ಗುರುವಿಂದ ಕೊಡೋನು.
ಮಾಳು ಮಾಸ್ತಾರು. ಹೌದು, ಕೊಡ್ರಲ್ಲ.
ಗುರುವಿಂದ ಅವ್ರು ಇಲ್ಲಿ ದೇವ್ರ ನಾವು ಹಿಡಿದೇವು.
ಹಿಡಿದೇವಲ್ರಿಪ್ಪ.
ಇನ್ನು ದೇವ್ರ ವಿಷಯನ್ನ ಬೆಳೆಸುನು ಗುರುವಿಂದು. ಇಲ್ಲೊಂದು ನಂದೊಂದು ಸೂಚನಾ.
ಏನ್ರಿಪ್ಪ ಸೂಚನಾ ಇಲ್ಲಿ?
ನನ್ನ ಜೊತೆಯಲ್ಲೇ ಮಾತಾಡ್ಬೇಕಾದ್ರೆ ಮಾಳು ಮಾಸ್ತರ್ ಅವ್ರ ಹೆಂಗಿರ್ಬೇಕಂದ್ರ ವಿಷಯ ಟಪ್ ಆಗಿರಬಾರ್ದು, ಆಡುಗಳು ಏನ್ ಮಾಡ್ತಾವಪ್ಪ ಅಂತಂದ್ರ ಚಂಡಿ ಕಡ್ಕೋತ ಬೆಳ್ಯಾಗ ಹೋಗ್ತಾವ ನೋಡ್ರಿ, ಎಲ್ಲಾರ ಒಂದೊಂದು ತಕ್ಕೋತು
ಹೆಂಗ್ರಿಪ್ಪ? ಬರೇ ತುದಿ ತಿನ್ಕೋತ ಹೊಕ್ಕವಲ್ರಿ,
ತುದಿ ತಿನ್ಕೋತ ಹೋಗ್ತಾವ. ಹಂಗ ಮಾತಾಡೋದಿಲ್ಲ.
ಹೌದಾ? ಬಡ್ಡಿ ಕಡಿಬೇಕು ಬಡ್ಡಿ.
ಆ ಮಾತು ಎಲ್ಲಿರ್ಬೇಕಂದ್ರ ಕೇಂದ್ರದೊಳಗೆ ಇರ್ಬೇಕು.
ಹೌದು, ಮಾತ ಕೇಂದ್ರದಾಗಿರ್ಬೇಕ್ರಿ.
ನಾವು ಮಾತಾಡುವಂತ ಮಾತು ಹೆಂಗಿರಬೇಕಪ್ಪ ಅಂದ್ರ ಮಾತಿನೊಳಗ ರೂಪ ಇರಬೇಕು, ರಸ ಇರಬೇಕು, ಗಂಧ ಇರಬೇಕು.
ಹಾ,
ಅಂತ ಮಾತು ನಾವು ಸರ್ ಮಾತಾಡಿದೇವಂದ್ರ
ಕೂತ ದೈವ ಹೌದು ಹೌದು ಅನ್ಬೇಕ.
ಕೂತ ದೈವ ಅಟ್ಟೆ ಅಲ್ಲ.
ಹಾ,
6 ವರ್ಷದ ಹುಡುಗರು ಹಿಡಿದು 60 ವರ್ಷ ಮುತ್ಯಾಗೊಳಗೆ ಸಹಿತ ಅರ್ಥ ಆಗಿರ್ಬೇಕು ಮಾತು.
ಹೌದಾ?
ಹೌದಲ್ರಿ?
ಮಾತ್ ಹೇಳಿದ್ರೆ ಕೂತವ್ರ ತಲೆ ಕೂದಲ್ ನಿಗರ್ ನಿಂದಿರ್ಬೇಕಪ್ಪ,
ಅಕಸ್ಮಾತ್ ಕಮ್ಮ ಇರ್ಲಿಕ್ಕಂದ್ರ ಹೆಂಗ್ ಮಾಡೋದು?
ಮೈ ಗುಗ್ಗರಿ ಹಿಡಿಬೇಕು.
ಹೆಂಗ ಇರ್ಲಿ.
ಹಾ,
ಬಹಳ ಅಂದ್ರ ಇಲ್ಲೊಂದು ಮಾತ ಗುರುವಿನ ಬದ್ದಲ್ದಾಗ ಮಾತ ತಳಪಾಯದಾಗ ಹೇಳುವುದದ ಮಾತ.
ಏನ್ರಿಪ್ಪ ತಳಪಯ್ಯ?
ನಾ ಹೇಳುತ್ತನ ದಯವಿಟ್ಟು ಯಾರು ನಡು ಬಾಯಿ ಹಾಕಬೇಡ್ರಿ, ಮತ್ತೆ ಯಾರು ದಂಗಾಲ್ ಮಾಡಬೇಡ್ರಿ. ಮಾತು ಸ್ವಲ್ಪ ಜಾಸ್ತಿ ಅಥವಾ ಒಂದು ಸಂದ ಹೆಚ್ಚಿಗೆ ಹಾಡೋತೇವೆ ಊರೊಳಗ.
ಹೌದಾ?
ಇರ್ಲಿ, ಒಂದು ಮಾತೇನಪ್ಪಾ ಅಂತಂದ್ರ ಎಲ್ಲಾರು ಲಕ್ಷ್ಯ ಹೇಳ್ರಿ.
ಏನ್ರಿಪ್ಪ? ಹಾ,
ನಂಬು ನಂಬಲ ಮನವೇ ಹಂಬಲಸಿ ಕೆಡಬ್ಯಾಡ, ಸಂಬನೊಲಮಿಗೆ ನಂಬಿಗೆ ಕಾರಣ.
ಹೌದು ಹೌದು, ಕಾರಣ.
ದೇವರನ್ನು ನಂಬಿದವರು ಜಗತ್ತಿನೊಳಗೆ ಯಾರೂ ಕೆಟ್ಟಿಲ್ಲ,
ಹಾ ಹಾ,
ದೇವರನ್ನ ಬಿಟ್ಟವರು ಈ ಭೂಮಿ ಮೇಲೆ ಉಳಿದಿಲ್ಲ ಅಂತೇಳಿ ಸಭಾದ ಕೇಳ್ತೇಳಂತ ಮಾತದು.
ಹೌದು ಹೌದ್ರಿಪ್ಪ, ಹೌದು.
ಯಾವ ದೇವರ ಮೇಲೆ ವಿಶ್ವಾಸ ಇಡ್ತೀರಿ, ನಂಬಿಕೆ ಇಡ್ತೀರಲ್ಲ, ಇವತ್ತು ನಮಗ ಬಂದಂತ ಸಂಕಟವನ್ನು ಬೇಕಾದಂತ ಕಷ್ಟ ಬರ್ಲಿ, ಪರಮಾತ್ಮ ಬಂದು ನಮ್ಮ ಕೈ ಹಿಡಿತಾನಂತೇಳಿ ಈ ಮಾತನ್ನ ಹೇಳುವುದದ.
ಹಾ ಹಾ, ಹೇಳ್ತಾನಿಪ್ಪ, ಹಿಡಿತಾನ ಹಿಡಿತಾನ.
ಈ ಮಾತು ಇಲ್ಲಿ ಯಾಕೆ ಹೇಳುವುದದ? ನಮ್ಮದು ತಳಪಾಯ ಗುರು ಯಾಕೆ ಹೆಂಗಪ್ಪ ಅಂತಂದ್ರ,
ಹಾ ಹಾ,
ಹಾ ಇರ್ಲಿ, ನಮ್ಮ ಹಿರಿಯರ ಬಹಳ ಸೂಚನಾ ಕೊಟ್ರು ನಮಗ. ಸ್ವಲ್ಪ ಶಾರ್ಟ್ಕಟ್ನಾಗ ಒಂದು ಮಾತದ, ಅದೊಂದು ಮಾತು ಹೇಳುತ್ತಾನ ಸಮಾಧಾನ ತೋರಿ.
ಬರತ
ಮೂಲ ತಳ ಹಾಕ್ಬೇಕಾಗಿದೆ. ಎಲ್ಲಿಪ್ಪ ಅಂತಂದ್ರ
ಎಲ್ರಿಪ್ಪ ಮೂಲ್ತಳ?
ಅನಂತ ಯುಗ, ಇಸ್ತಾಡುಗ, ಅದ್ಭುತ ಯುಗ, ತಾಮಸ ಯುಗ, ತಾರಜ ಯುಗದಾಗ ಸೃಷ್ಟಿಯನ್ನು ನಿರ್ಮಾಣ ಮಾಡ್ಯಾರ.
ಹೌದ್ ಹೌದು, ಮಾಡ್ಯಾನ್ರಿಪ್ಪ.
ಬಹಳ ಹೇಳುದಿಲ್ಲ, ಸ್ವಲ್ಪ ನಾಗ ಶಾರ್ಟ್ಕಟ್ ತೋರುದ.
ಹೌದಾ?
ತಾರಜ ಯುಗದಾಗ ಸೃಷ್ಟಿಯನ್ನ ತಯಾರು ಮಾಡ್ಬೇಕಾದ್ರೆ ಇದಕ್ಕೆ ಯಾರ ಮೂಲ ಕಾರಣ?
ಯಾರಿಪ್ಪ? ದೇವ್ರ.
3 ಮಂದಿ ಮಾಲಕರದಾರ, ಅವರೇ ಪಾಲಕರದಾರ, ಅವರೇ ಜಗ ಸಂರಕ್ಷಣೆ ಮಾಡ್ಯಾರ.
ಹೌದು, ಹೌದು
ಯಾರ್ಯಾರಪ್ಪ ಅಂತಂದ್ರ ಬ್ರಹ್ಮ, ವಿಷ್ಣು, ಮಹೇಶ್ವರ.
ಹೌದು ಹೌದ್ರಿಪ್ಪ, ಇವ್ರು ಮೂರು ಮಂದಿ.
ಈ ತಾರಜ ಯುಗದಾಗ ಏನು ಸೃಷ್ಟಿ ನಿರ್ಮಾಣ ಮಾಡ್ಬೇಕು ತಾಳ ವಿಚಾರ ಮಾಡಿದ್ರಲ್ಲ, ಬ್ರಹ್ಮ ವಿಷ್ಣುಗ ಪರಮಾತ್ಮ ಹೇಳಿದ ಕಾಲಕ್ಕ
ಹಾ ಹಾ, ಹೌದ.
ಸೃಷ್ಟಿ ತಯಾರು ಮಾಡಂದ ಬೆಳಕು ಎಟ್ಟು ಮಾಡಬೇಕು, ಎಟ್ಟು ಅಡ್ಡಾಗಲು ಮಾಡಬೇಕು, ಉದ್ದ ಮಾಡ್ಬೇಕು ಅನ್ನೋದು ಗೊತ್ತಾಗಲಿಲ್ಲ ಇದು.
ಹೌದ್ ಹೌದ್ರಿಪ್ಪ.
ಅವಾಗ ಪರಮಾತ್ಮಗ ಹೊಳ್ಳಿ ಕೇಳ್ತಾರ, ಹೆಂಗ ಮಾಡ್ಬೇಕು, ಎಷ್ಟು ಮಾಡ್ಬೇಕಂದ ಕಾಲಕ್ಕ
ಅವಾಗ ಏನ್ ಹೇಳ್ತಾನಪ್ಪ ಪರಮಾತ್ಮ?
ಪರಮಾತ್ಮ ಮಾತು ಹೇಳಿದ.
ಏನ್ ಹೇಳ್ತಾನ?
ನನ್ನ ಶ್ವಾಸದಿಂದ ನನ್ನ ಶರೀರದಾಗ ಹೋರಿ.
ಹಾ ಹಾ, ನನ್ನ ಶರೀರದಾಗ ಹೋರಿ.
ನನ್ನ ಶರೀರದಾಗ ಹೋಗಿ ನೀವೆಲ್ಲ ಶರೀರದೊಳಗೆ ನೋಡ್ಕೊಂಡು ಬಂದು ಅದು ಯಾವ ರೀತಿಯಾಗ ಆ ರೀತಿಯಾಗಿ ಸೃಷ್ಟಿಯನ್ನು ರಚನಾ ಮಾಡ್ರಿ, ಇದಕ್ಕ ಬಣ್ಣ ಕೊಡ್ರಿ, ರೂಪ ಕೊಡ್ರಿ, ಇಂಥದೇ ಒಂದು ಸೃಷ್ಟಿ ಆಗ್ಯದನಂತದು ಜಗತ್ತಿನಾಗ ಭೂಮಿ ತಲೆ ಮೇಲೆ ಕೂನು ಉಳಿಬೇಕಾದ್ರ
ಹೌದ್. ಹೌದ್.
ಹಾ ಹಾ.
ಇದು ಯಾರ ಸೃಷ್ಟಿ ಅಂತ ಹೇಳಕ್ ಬರ್ತದ? ಇದು ಪರಮಾತ್ಮನ ಸೃಷ್ಟಿ ಅಂತ ಹೇಳಕ್ ಬರ್ತದ.
ಹೌದ್ ಹೌದಪ್ಪ, ಹೌದು.
ಇರ್ಲಿ ತಮ್ಮ, ನಾ ಕೇಳಿದ ನಿಮ್ಮ ಮಾತೆಲ್ಲಾರು ಹಾಡ್ಕಿ ನಾ ಮೊದಲೇ ಮಾತು ಹೇಳಿದ ನಿಮಗೆ, ದಯವಿಟ್ಟು ಕೇಳುವಂತ ಜನ ಬಹಳ ಹಂಬಲದ ಮಾತಿನ ಮ್ಯಾಲ.
ಹೌದ್.
ಇವತ್ತಿನ ದಿವಸ ತಾವೆಲ್ಲರೂ ಸಮಾಧಾನ ತೋರಿ.
ಥೋ ಥೋ ಥೋ, ಮುಂಜಾನೆ ಹೋಲಿ. ಅಯ್ಯಪ್ಪ, ಹೀಗೆ ಚಾಲು ಆಗ್ಯದ ಅಯ್ಯಪ್ಪ.
ಇಟ್ಟೆ ತಳಪಾಯ ಬಡ್ಡಿ ಹಾಕಿ ಬಿಟ್ಟದ.
ಹಾ ಹಾ.
ಇನ್ನ ಇದ್ರ ಮುಂದೆ ಮಾತು ಬ್ಯಾರೆ ಅದ, ಈಗ ಹೇಳಲ್ರಿ. ನಮ್ಮ ಮಾತು ಮುಂದೆ ಹೇಳ್ತಾ ಇದೇ ಮಾತು ಮುಂದೆ ಎಲ್ಲಿ ಹಚ್ಚಿ ನೋಡು ಅಲ್ಲೇ ಮಾತು ಹೇಳಿಬಿಡ್ತತೆ. ದೈವಕ್ಕೆ ಒಂದು ಆಶ್ವಾಸನೆ ಕೊಡು.
ಹೌದ್ ಹೌದ್.
ಇನ್ನು ಬಹಳ ಒಳ್ಳೆಯ ರೀತಿಯಿಂದ ಬಹಳ ಮಾತಾಡಲಾರ್ದೆ ಹಾಡಿಕೆನೇ ಹೆಚ್ಚಾಗಬೇಕಂತ ಒಂದು ಇತಿಹಾಸದೊಳಗ ಅಮೋಘ ಸಿದ್ಧರ ಸಿದ್ಧಾಟಿಗೊಳಗ ಅನೇಕ ಪವಾಡಗಳನ್ನ ಯಾವ ಎಲ್ಲಾರು ಒಂದೊಂದು ಸಿದ್ಧಟಿಯನ್ನು ಮಾಡ್ಯಾರ.
ಹೌದ್.
ಏನ್ ಮಾಡ್ಯಾರ, ಜಗತ್ತಿನೊಳಗ ಹೆಂಗ ಕೀರ್ತಿಯನ್ನು ಉಳಿಸ್ಯಾರ, ಈ ಭಂಡಾರದೊಳಗ ಏನ್ ಶಕ್ತಿ ಅದ, ಈ ಶಿವಸ್ಥಾನದೊಳಗೆ ಏನ್ ಶಕ್ತಿ ಅದ ಅನ್ನೋದು ನಾವು ತಿಳ್ಕೊಳ್ಳೋ ಸಂಬಂಧ ಇದನ್ನೆಲ್ಲ ಡೊಳ್ಳಿನ ಹಾಡಿಕೆಯನ್ನು ಕೂಡಿಸುದದ.
ಹೌದ್. ಹೌದಿಪ್ಪ.
ನಮ್ಮಲ್ಲಿ ಧರ್ಮ ಅನ್ನೋದು ಹೆಂಗಿರ್ಬೇಕು, ಧರ್ಮ ನಮ್ಮನ್ನ ಹೆಂಗ ಕಾಪಾಡ್ತ ಅನ್ನೋದು ಮುಂದೆ ಹೇಳುದ, ದಿನ ಮುಂದೆ ಹೇಳುದದ.
ಏನ ಮುಂದಿನ ಸಂಧಿ ಹೇಳದೆ ಇದ್ರ ಮುಂದ
ಸಂಧಿಗೆ ಹೇಳುದು. ಇದೊಂದು ಒಳ್ಳೆಯ ರೀತಿಯಿಂದ ನಮ್ಮ ತಂಗಿ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತಾಳ. ತಮಗೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳಿ ಖ್ಯಾಲಿ ಹಾಡಿ ಮುಂದ ಪಾಳೆ ಕೊಡುನು.
ಹೇಳಿ ಪಾಳೆ ಕೊಡೋಣ್ರಿ.
ಮೇಲಾಗಿ ನಮ್ಮ ಗ್ರಾಮದ ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲಾರು.